ವೀಕ್ಷಕರಿ ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ ಇಂದಿನ ಪ್ರಮುಖ ಸುದ್ದಿ ನಗರದ ನೆಹರು ವೃತ್ತದ ಸುತ್ತ ನಾಲ್ಕು ರಸ್ತೆಗಳಲ್ಲಿ ಡಿವೈಎಸ್ಪಿ ಸತ್ಯನಾರಾಯಣ ರಾವ್ ಪಿಐ ಕುಮಾರ್ ಹಾಗೂ ಟ್ರಾಫಿಕ್ ಪಿಎಸ್ಐ ದರೆಪ್ಪ ಬಾಳೆಪ್ಪ ದೊಡ್ಮನಿ ನೇತೃತ್ವದಲ್ಲಿ ಟ್ರಾಫಿಕ್ ರೆಗ್ಯುಲೇಷನ್ ಹಾಗೂ ಪಾದಾಚಾರಿಗಳು ಓಡಾಡಲಿಕ್ಕೆ ಅನುಕೂಲವಾಗುವಂತೆ ಜೀಬ್ರಾ ಕ್ರಾಸಿಂಗ್ ಹಾಕಿಸಲಾಗಿರುತ್ತದೆ ಪೊಲೀಸ್ ಸಿಬ್ಬಂದಿಗಳಾದ ಎಸ್ಐ ನಾಗೇಂದ್ರಪ್ಪ ಪೊಲೀಸರಾದ ಕಲಂದರ್ ಖಾನ್ ಅಜಿತ್ ಕುಮಾರ್ ಸಂತೋಷ್ ಪ್ರಭು ರಾಜರೆಡ್ಡಿ ಸಂಚಾರಕ್ಕೆ ಆದ್ಯತೆಯನ್ನು ನೀಡ್ಬಿಟ್ಟು ಈಗಾಗಲೇ ಏನು ಮಾಡಿದ್ವಿ ಅಂದ್ರೆ ಚಳ್ಳೀಕೆರೆ ಪಟ್ಟಣದಲ್ಲಿ ನೆಹರು ಸರ್ಕಲ್ ಅಲ್ಲಿ ನಾಲ್ಕು ದಿಕ್ಕಿ ಅಂದ್ರೆ ಬೆಂಗಳೂರು ರೋಡು ಬಳ್ಳಾರಿ ಚಂಡೀಕಿರಿ ಚಿತ್ರದುರ್ಗ ಮತ್ತೆ ಪಾವಗಡ ರಸ್ತೆಯಲ್ಲಿ ನಾವು ಈಗಾಗಲೇ ಬಾಲಾಚಾರಿಗಳಿಗೆ ಅನುಕೂಲ ಆಗಲಿ ದೃಷ್ಟಿಯಿಂದ ಒಂದು ಜೀವ್ರೆ ಅದ್ರ ಜೊತೆ ಜೊತೆಗೆ ನಮ್ಗೆ ಆ ಒಂದು ಸರ್ಕಲ್ ಮುಖ್ಯವಾಗಿರ್ತಕ್ಕಂಥ ಸರ್ಕಲ್ ಆಗಿರೋದ್ರಿಂದ ವಾಹನ ದಟ್ಟಣೆ ಜಾಸ್ತಿ ಇರೋದ್ರಿಂದ ಅಲ್ಲಿ ಸಿಗ್ನಲ್ಸ್ ಈಗ ಚಾಲ್ತಿಯಲ್ಲಿ ಇಲ್ಲ ಆ ಸಿಗ್ನಲ್ಸ್ ನಾವು ರಿಪೇರಿ ಮಾಡಿ ಕಾರ್ಯ ಚಾಲನೆ ಆಗೋ ತನಕ ಅಲ್ಲಿ ಏನಾಗ್ತದೆ ನಾಲ್ಕು ದಿಕ್ಕುಗಳ ಸಿಬ್ಬಂದಿಗಳನ್ನ ವಾಹನಗಳ ಸುಗಮ ಸಂಚಾರಕ್ಕೆ ಅನುಕೂಲ ರೀತಿಯಲ್ಲಿ ಈ ಜಿಬ್ರೋಕ್ ಹಾಕ್ಸ್ತಾ ಇದ್ದೀವಿ ಮತ್ತೆ ಒಂದು ಮಾರ್ಕ್ ಮಾಡ್ತಾ ಇದ್ದೀವಿ ಆ ಮಾರ್ಕ್ ಹಿಂದ್ಗಡೆನೆ ವೆಹಿಕಲ್ ಸ್ಟಾಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅದನ್ನ ಮಾಡ್ತಾ ಇದ್ದೀವಿ ಅದ್ರ ಜೊತೆ ಜೊತೆಗೆ ಎಲ್ಲೆಲ್ಲಿ ಶಾಲಾ ಕಾಲೇಜುಗಳಿದ್ದಾವೆ ಮತ್ತೆ ಎಲ್ಲಿ ವಾಹನಗಳ ಓಡಾಟ ಜಾಸ್ತಿ ಇದೆ ಮತ್ತೆ ಹೇಗೆ ಅಪಘಾತಗಳು ಎಲ್ಲಿ ಜಾಸ್ತಿ ಆಗ್ತಾವಂತ ಕಂಡು ಬರ್ತದೆ ಆ ಸ್ಥಳಗಳಲ್ಲಿ ನಾವು ಗುರುತಿಸ್ಬಿಟ್ಟು ಅಲ್ಲಿ ರೂಲರ್ ಸ್ಟ್ರಿಪ್ಸ್ ಹಾಕಿಸ್ತಾ ಈಗ ಸದ್ಯದ ಮಟ್ಟಿಗೆ ಅದ್ರ ಜೊತೆ ಜೊತೆಗೆ ಆ ಪಟ್ಟಣದಲ್ಲಿರ್ತಕ್ಕಂಥ ಕೂಡ ಈಗಾಗಲೇ ನಾವು ಮನವಿ ಮಾಡಿಕೊಂಡಿದ್ದೀವಿ ಮುಖ್ಯವಾಗಿರ್ತಕ್ಕಂಥ ಸ್ಥಳಗಳಲ್ಲಿ ನಮಗೆ ಸಾರ್ವಜನಿಕರ ಸಹಕಾರದೊಂದಿಗೆ ಮತ್ತೆ ಪಬ್ಲಿಕ್ ಸೇಫ್ಟಿ ಆಕ್ಟ್ ಅಡಿಯಾಗಿ ಅದು ಕೂಡ ಅವರಿಗೆ ಕಾಯ್ದೆ ಪ್ರಕಾರ ಎಲ್ಲಿ ಸಾರ್ವಜನಿಕರು ನೂರು ಜನಕ್ಕಿಂತ ಹೆಚ್ಚಿಗೆ ಒಂದು ಸ್ಥಳದಲ್ಲಿ ಸೇರ್ತಾ ಇರ್ತಾರೆ ಆ ಸ್ಥಳಗಳಲ್ಲಿ ಕಂಪಲ್ಸರಿಯಾಗಿ ಆ ಸ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಪ್ರಕಾರ ಸಿ ಸಿ ಕ್ಯಾಮರಾಗಳನ್ನು ಅಳವಡಿಸಬೇಕು ಅಂತ ಕಾಯ್ದೆ ಇರೋದ್ರಿಂದ ಅವ್ರಿಗೂ ಕೂಡ ನಾವು ಸಾರ್ವಜನಿಕರಿಗೆ ತಿಳಿಸಿ ಹೇಳ್ತೀವಿ ಆದರೂ ಕೂಡ ಸಹಕಾರ ಕೂಡ ನಾವು ಕೇಳ್ತಾ ಇದೀವಿ ಜೊತೆ ಜೊತೆಗೆ ಈ ಟ್ರಾಫಿಕ್ ಅವೇರ್ನೆಸ್ ಮಾಡೋದರ ಜೊತೆ ಜೊತೆಗೂ ಕೂಡ ಸಾರ್ವಜನಿಕರಲ್ಲಿ ಪೊಲೀಸ್ ಇಲಾಖೆಯಿಂದ ಕೋರ್ಕೊಳ್ಳೋದೇನು ಅಂತಂದರೆ ಈಗ ದಯವಿಟ್ಟು ಇತ್ತೀಚಿನ ದಿನಗಳಲ್ಲಿ ಡೇ ಎಚ್ ಪಿ ಟಿ ಮತ್ತೆ ರಾತ್ರಿ ಕಳ್ಳತನ ಜಾಸ್ತಿ ಆಗೋದ್ರಿಂದ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ವ್ಯಾಲ್ಯೂಬಲ್ ಐಟಮ್ಸನ್ನು ಯಾವುದು ಇಡೋದು ಬೇಡ ಬಂಗಾರ ಆಗಿರ್ಬೋದು ಹಣ ಆಗಿರ್ಬೋದು ಯಾವುದೇ ಇದ್ರು ಕೂಡ ದಯವಿಟ್ಟು ಅವರೆಲ್ಲರೂ ಬ್ಯಾಂಕ್ಗಳಲ್ಲಿ ಇರ್ತಕ್ಕಂಥದ್ದು ಮಾಡಿ ಅಥವಾ ಅವರು ಎಲ್ಲಿಯಾದರೂ ಬೇರೆ ಕಡೆ ಹೋಗಬೇಕಾಗಿತ್ತು ಅಂತಂದ್ರೆ ತಮಗೆ ತಮ್ಮ ಸಂಬಂಧಿಕರ ಆಗಿ ಅಥವಾ ತಮ್ಮ ಮನೆಯಲ್ಲಿ ಅತಿ ಅವಶ್ಯಕ ಜೊತೆ ಜೊತೆಗೆ ಯಾರ್ಯಾರು ಏನಾದರೂ ಬೇರೆ ಕಡೆ ಹೋಗೋದಿತ್ತು ಅಥವಾ ಎಲ್ಲಿಯಾದ್ರೂ ಹೋಗೋದಿತ್ತು ಬೇರೆ ಕಾರ್ಯಕ್ರಮಗಳಿಗೆ ಹೋಗೋದಿತ್ತು ಅಂತ ಇದ್ರೆ ಅವರು ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ಕೊಡಬೇಕು ನಾವು ಇಷ್ಟು ದಿನ ಊರಲ್ಲಿ ಇರೋದ್ರ ನಮ್ಮನೆ ಇಂಥ ಸ್ಥಳದಲ್ಲಿ ಇದೆ ದಯವಿಟ್ಟು ರಾತ್ರಿ ವೇಳೆಯಲ್ಲಿ ನಮಗೆ ಗಸ್ತು ಹೆಚ್ಚಿಸಿ ಅಂತಂದ್ರೆ ಅದಕ್ಕೆ ನಾವು ಎಕ್ಸ್ಟ್ರಾ ಇಂಪಾರ್ಟೆಂಟ್ ಅಂತ ನೋಡ್ಬೋದು ಪದೇ ಪದೇ ಅಂತ ಮನೆಯನ್ನು ನಾವು ಚೆಕ್ ಮಾಡೋದಕ್ಕೆ ಆಗ್ತದೆ ಅದೊಂದು ಸಾರ್ವಜನಿಕರಲ್ಲಿ ಕಳಕಳಿಯ ಮನವಿ ಅದನ್ನು ತಾವು ಪ್ರಚಾರ ಮಾಡಬೇಕು ಇಂಪಾರ್ಟೆಂಟ್ ಇರ್ತಕ್ಕಂಥ ತಮ್ಮ ಮುಖಾಂತರ ಹೋಯ್ತು ಅಂತಂದರೆ ಜನರ ಸಹಕಾರ ಕೂಡ ಬೇಕಾಗ್ತದೆ ಬಂದಾಗಿಂದೂ ಪ್ರತಿ ಏರಿಯಾದಲ್ಲಿ ಹೋಗ್ತೀವಿ ಪ್ರತಿ ಏರಿಯಾದಲ್ಲಿ ಜನರನ್ನು ಸೇರಿಸ್ಬಿಟ್ಟು ಇದನ್ನೇ ನಾವು ಮಾಹಿತಿ ಕೊಟ್ಟರು ಕೂಡ ಇನ್ನೂ ಸಾರ್ವಜನಿಕರು ಯಾರು ಕೂಡ ಅಷ್ಟು ಎಚ್ಚೆತ್ತು ಕೊಡ್ತಾ ಇಲ್ಲ ಹಂಗಾಗ್ಬಿಟ್ಟು ಈ ಒಂದು ಕಾರ್ಯಕ್ರಮ ಏನಿದೆ ಅಲ್ಲ ಈ ಒಂದು ಜನರು ಕೂಡ ಪೊಲೀಸ್ ಜೊತೆಗೆ ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಪೊಲೀಸ್ ಇಲಾಖೆ ವತಿಯಿಂದ ಮತ್ತೆ ಚಿತ್ರದುರ್ಗ ಪೊಲೀಸ್ ಇಲಾಖೆ ವತಿಯಿಂದ ಕೋರಿಕೆಯನ್ನು ಸಲ್ಲಿಸ್ತಾ ಇದ್ದೀವಿ ನಮ್ಮಿಂದ ಪೊಲೀಸ್ ಇಲಾಖೆಯಿಂದ ಏನಾದರೂ ಈ ಸಂಚಾರ ನಿಯಮಗಳಿಗೆ ಅಥವಾ ಬೇರೆ ಅಪಘಾತಗಳನ್ನು ತಡೆಗಟ್ಟೋದಕ್ಕೆ ಏನೇನು ಕ್ರಮಗಳನ್ನು ತೆಗೆದುಬೇಕು ಇದು ಹೆಚ್ಚಿನ ಸಹಕಾರ ಏನಾದರೂ ಬೇಕಿತ್ತು ಅಂತಂದ್ರೆ ನೇರವಾಗಿ ಬಂದು ನನ್ನ ಸಂಪರ್ಕಿಸಬಹುದು ಅಥವಾ ಇನ್ಸ್ಪೆಕ್ಟರ್ನಾದ್ರೂ ಸಂಪರ್ಕಿಸಿದ್ರೆ ನಾವು ಸಾರ್ವಜನಿಕರ ಸಹಕಾರಕ್ಕೋಸ್ಕರವಾಗಿ ಇಪ್ಪತ್ನಾಲ್ಕು ಬಾರ ಸಭೆ ಏನಿದೆ ಅಲ್ಲ ಅದನ್ನು ನಾವು ಸಹಾಯ ಕೊಡೋದಕ್ಕೆ ಸಹಕಾರಿಯಾಗೋದಕ್ಕೆ ಸದಾ ಸಿದ್ಧವಂತದ್ದನ್ನು ಈ ಸಮಯದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ